ಎಸ್ ಬಿಟಿವಿಯಲ್ಲಿ ರಾಜ್ಯ ರಾಜಕಾರಣವೇ ತಲೆ ತಿರುಗುವಂತಹ ಸುದ್ದಿಯನ್ನ ಹೇಳೋದಕ್ಕೆ ಹೊರಟಿದ್ದೇವೆ. ಇದು ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರಿಗೆ ಸಂಬಂಧಿಸಿದಂತಹ ಸ್ಟೋರಿ. ಮೋದಿ ಟೀಮ್ ಅನ್ನ ಬಿಟ್ಟು ರಾಹುಲ್ ಟೀಮ್ ಅನ್ನ ಸೇರ್ಕೊಳ್ತಾರ ಪ್ರತಾಪ್ ಸಿಂಹ? ಹೀಗೊಂದು ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಬದ್ಧ ವಿರೋಧಿ ಸಿದ್ದು ಜೊತೆ ಮಿಂಗಲ್ ಆಗ್ತಾರ ಹಾಗಿದ್ರೆ ಸಂಸದ ಪ್ರತಾಪ್ ಸಿಂಹ? ನಿನ್ನೆ ರಾತ್ರಿನೇ ಸಿದ್ದು ಆಪ್ತ ನಾಯಕರ ಜೊತೆ ಪ್ರತಾಪ್ ಮೀಟಿಂಗ್ ಅನ್ನ ನಡೆಸಿದ್ದಾರಂತೆ. ಆ ನಾಯಕರ ಜೊತೆ ಕಾನ್ಫರೆನ್ಸ್ ಕಾಲ್ ನಲ್ಲಿ ಸಿದ್ದರಾಮಯ್ಯ ಕೂಡ ಇದ್ರು. ಹೀಗಾಗಿ ನಿನ್ನೆನೆ ಒಂದು ಸುತ್ತಿನ ಮೀಟಿಂಗ್ ಮುಗ್ದಿದೆ. ಆ ಮೀಟಿಂಗ್ ನಂತರ ಈಗ ರಾಹುಲ್ ಟೀಮ್ ನ ಸೇರ್ಪಡೆಯಾಗ್ತಾರೆ ಮೋದಿ ಟೀಮ್ ಅನ್ನ ಬಿಟ್ಟು ಪ್ರತಾಪ್ ಸಿಂಹ ಅವರು ಅನ್ನುವಂತಹ ಒಂದಷ್ಟು ಚರ್ಚೆಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಆರಂಭ ಆಗಿರುವಂತದ್ದು. ಒಂದೂವರೆ ಗಂಟೆ ಫೋನ್ ನಲ್ಲೇ ಪ್ರತಾಪ್ ಸಿಂಹ ಜೊತೆ ಮಾತುಕತೆ ನಡೆದಿದೆ. ನಿನ್ನೆ ಒಂದು ಸುತ್ತಿನ ಮಾತುಕತೆ ನಡೆದಿದೆ. ಅದರ ನಂತರದಲ್ಲಿ ಎಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇರುವಂತದ್ದು. ಹಾಗಿದ್ರೆ ಬದ್ಧ ವೈರಿ ಆಗಿರುವಂತಹ, ಬದ್ಧ ವಿರೋಧಿ ಆಗಿರುವಂತಹ ಸಿದ್ದರಾಮಯ್ಯ ಅವರ ಜೊತೆ ಮಿಂಗಲ್ ಆಗೋದಕ್ಕೆ ಸಂಸದ ಪ್ರತಾಪ್ ಸಿಂಹ ಅವರು ಮುಂದಾಗಿದ್ದಾರ? ಆಪ್ತ ನಾಯಕನ ಜೊತೆ ಫೋನ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿಸಿರುವಂತದ್ದು, ಅವರ ಜೊತೆ ಮೀಟಿಂಗ್ ಕೂಡ ಆಗಿದೆ. ಈ ಒಂದು ಸುತ್ತಿನ ಮೀಟಿಂಗ್ ನಲ್ಲಿ ಒಂದಷ್ಟು ಚರ್ಚೆ ಆಗಿದೆ. ಒಂದೆರಡು ಗಂಟೆ ಅಲ್ಲಿ ಒಂದೂವರೆ ಗಂಟೆಗೂ ಹೆಚ್ಚು ಕಾಲ ಮಾತುಕತೆ ಆಗಿರುವಂತದ್ದು, ಒಂದು ಹತ್ತು ನಿಮಿಷ ಏನೋ ಅಲ್ಲ. ಸೊ ಈ ಒಂದು ಮಾತುಕತೆಯಲ್ಲಿ ಬಹಳಷ್ಟು ಚೇಂಜಸ್ ಆಗುವಂತಹ ಮುನ್ಸೂಚನೆ ಸಿಕ್ಕಿರುವಂತದ್ದು. ಯಾವಾಗ ಮಾತುಕತೆ ಆಯ್ತು, ನಿನ್ನೆ ಒಂದು ಒಂದು ಒಂದೂವರೆ ಗಂಟೆಗೂ ಹೆಚ್ಚು ಕಾಲ ಫೋನ್ ನಲ್ಲಿ ಏನ್ ಸಂಭಾಷಣೆ ನಡೆದಿದೆಯೋ ಅದರ ನಂತರದಲ್ಲಿ ಒಂದಷ್ಟು ಚರ್ಚೆಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಶುರುವಾಗಿರುವಂತದ್ದು. ಆ ಒಂದು ಕಾರಣಕ್ಕೇನೆ ಇದು ರಾಜ್ಯ ರಾಜಕೀಯದಲ್ಲಿ ತಲೆ ತಿರುಗುವಂತಹ ಸುದ್ದಿ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಯಾವಾಗ್ಲೂ ಸಿದ್ದರಾಮಯ್ಯನವರನ್ನ ವಿರೋಧಿಸುವಂತಹ ಸಂಸದ ಪ್ರತಾಪ್ ಸಿಂಹ ಅವರೇ ಈಗ ಮೋದಿ ಟೀಮ್ ಅನ್ನ ಬಿಟ್ಟು, ಅಂದ್ರೆ ಬಿಜೆಪಿಯನ್ನ ಬಿಟ್ಟು ರಾಹುಲ್ ಟೀಮ್ ಅನ್ನ ಸೇರ್ಕೊಳ್ತಾರ, ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಳ್ತಾರ ಅನ್ನುವಂತಹ ಪ್ರಶ್ನೆಗಳು ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ.